ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಮಾರ್ಚ್ ತಿಂಗಳಲ್ಲಿ ಈ ಮೂರು ರಾಶಿಯವರಿಗೆ ಯಾವ ರೀತಿ ಬದಲಾವಣೆ ಇದೆ ಮತ್ತು ಹೇಗಿದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ಕೂಡ ನಿಮಗೆ ಸಿಗ್ತಾ ಇದೆ ಅಂತ. ಅಂದರೆ ಒಂದು ವಾಟರ್ ಎನರ್ಜಿ ಇರುತ್ತೆ. ಇದು ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಸ್ ಈ ಮೂರು ರಾಶಿಗಳು ಜೊಡಿಕೋ ಪ್ರಕಾರ ಒಂದು ವಾಟರ್ ಎನರ್ಜಿನ ಕೊಡುತ್ತೆ. ಮತ್ತು ಪ್ರೀತಿ ವಿಚಾರವಾಗಿ ತುಂಬ ಫೂಲ್ ಆಗುವಂಥವ್ರು, ಪ್ರೀತಿ ಅಂದರೆ ಇನ್ನೋಸೆನ್ಸ್ ಆಗಿ ಇರುವಂಥ ವ್ಯಕ್ತಿಗಳು ಇವರು. ಈ ಮೂರು ರಾಶಿಯವರು ಕರ್ಕಟ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನ ರಾಶಿಯವರು ತುಂಬ ಇನ್ನೋಸೆನ್ಸ್. ಪ್ರೀತಿ ವಿಚಾರದಲ್ಲಿ ಅಂತ ಹೋದರೆ ತುಂಬ ಹರ್ಟ್ ಆಗುವಂಥದ್ದು ಈ ಮೂರು ರಾಶಿಗಳಿಗೆ ಬೇಗ ಹತ್ತಿರ ಆಗುವಂಥದ್ದು ಇರುತ್ತೆ ಅಂತ ಇದೆ. ಮತ್ತು ಈ ಮೂರು ರಾಶಿಗಳಲ್ಲಿ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಇವರಿಗೆ ಸಿಗ್ತಾ ಇರುವಂಥದ್ದು ಅಂತ. ಸೈಡಲ್ಲಿ ಸ್ಕಿಡ್ ಆಯಿತು. ಮಾರ್ಚ್ ತಿಂಗಳಲ್ಲಿ ಈ ಮೂರು ರಾಶಿಯವರಿಗೆ, ಅಂದರೆ ವಾಟರ್ ಎನರ್ಜಿಲಿ ಇರುವಂಥದ್ದು ಈ ಮೂರು ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? Thank you. Shivalinga, Tripura Sundari Devi, ರಕ್ಷಾಕಾಳಿಯಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮ್ಮ ಟೀಚರ್ ಆಗಿರ್ಬೋದು, ನಿಮ್ಮ ಗುರುಗಳಾಗಿರ್ಬೋದು, ಮತ್ತು ಒಂದಿಷ್ಟು ಅವ್ರ ಜೊತೆ ಮಾತುಕತೆಗಳು, ನಿಮ್ಮ ಸೊಲ್ಯೂಷನ್ಗಳಿಗೆ ಅವ್ರ ಜೊತೆ ಮಾತುಕತೆಗಳನ್ನ ಮಾಡ್ಕೊಳ್ಳಿ. ಅದರಿಂದ ಒಂದು ಒಳ್ಳೆಯ ರೀತಿಯ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗುತ್ತೆ ಮತ್ತು ಒಂದು ಒಳ್ಳೆಯ ರೀತಿಯ ಅಡ್ವೈಸ್ ಕೂಡ ನಿಮಗೆ ಸಿಗುತ್ತೆ. ಒಂದು ಬೆಟರ್ಮೆಂಟ್ ಕಾಣೋದಕ್ಕೆ ಮಾರ್ಚ್ ತಿಂಗಳಲ್ಲಿ ಹೇಗೆ ಏನು ಅಂತ ಒಂದು ನಿಮ್ಮ ಟೀಚರ್ಸ್ ಯಾರಿದ್ದಾರೆ, ಗುರುಗಳು ಯಾರಿದ್ದಾರೆ, ಅವ್ರಿಗೆ ಪ್ರೇಯರ್ ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮಾತಾಡ್ಕೊಳ್ಬೋದು. ನಿಮ್ಮ ಗುರುಗಳು ನಿಮ್ಮ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅಂದರೆ ಮಾತಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ಮದುವೆ ಯಾರು ಆಗಿಲ್ಲ, ಮ್ಯಾರೇಜ್ ಇಲ್ಲ, ಅವ್ರಿಗೆಲ್ಲರೂ ಕೂಡ ಮ್ಯಾರೇಜ್ ಆಗುವಂಥದ್ದು ಇದೆ. ರಿಲೇಷನ್ಶಿಪ್ ರಿನ್ಯೂನಿಯನ್ ಆಗುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಕನೆಕ್ಟ್ ಆಗುವಂಥದ್ದು ಇದೆ. ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಒಂದು ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳಿರ್ಬೋದು, ಒಂದು ರಿಲೇಷನ್ಶಿಪ್ ಇರ್ಬೋದು, ಎಲ್ಲವೂ ಕೂಡ ಒಂದು ಒಳ್ಳೆಯ ರೀತಿಯ ಒಂದು ಹ್ಯಾಪಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ಈ ಇಷ್ಟು ರಾಶಿಗಳಿಗೆ ಮಾರ್ಚ್ ತಿಂಗಳಲ್ಲಿ ಇದಾಗಿರುತ್ತೆ. ಮತ್ತು ಬ್ಲೆಸ್ಸಿಂಗ್ ಆಫ್ ಏನೇ ಒಂದು ನ್ಯಾಚುರಲಲ್ಲಿ ಏನೋ ತೊಂದರೆಗಳಾಗ್ತಿತ್ತು, ಒಂದು ಅಂದರೆ ಏನೋ ಒಂದು ಆಕ್ಸಿಡೆಂಟ್ ಆಗುವಂಥದ್ದು ಇತ್ತು, ಅದೆಲ್ಲವೂ ಕೂಡ ರಕ್ಷಾಕಾಳಿ ಆಶೀರ್ವಾದದಿಂದ ನಿಮಗೆ ಸಮಸ್ಯೆಗಳು ಬರೋದಿಲ್ಲ. ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ಪ್ರೊಟೆಕ್ಷನನ್ನು ನಿಮಗೆ ಕೊಡ್ತಾ ಇರುವಂಥದ್ದು. ಅಂದರೆ ನ್ಯಾಚುರಲ್ಲಾಗಿ ಏನಾದರೂ ಒಂದು ಆಕ್ಸಿಡೆಂಟ್ ಆಗುವಂಥದ್ದು, ಆಕ್ಸಿಡೆಂಟಾಗಿ ಏನೋ ಪ್ರಾಬ್ಲಮ್ಗಳಾಗುವಂಥದ್ದು, ಮತ್ತು ಒಂದಿಷ್ಟು ಸಮಸ್ಯೆಗಳಾಗುವಂಥದ್ದು, ನಿಮ್ಮ ಹೆಲ್ತ್ ಇಶ್ಯೂಸ್ವಾಗಿ ಏನಾದರೂ ಒಂದು ಸಮಸ್ಯೆಗಳಾಗ್ತಾ ಇದ್ದರೆ ಅದಕ್ಕೆ ಒಬ್ಬ ರಕ್ಷಕಾಳಿಯಿಂದ ಒಂದು ಪ್ರೊಟೆಕ್ಷನ್ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಮಾರ್ಚ್ ತಿಂಗಳಲ್ಲಿ ಹೇಗಿದೆ ನುಡಿಕೋ ಪ್ರಕಾರ ವಾಟರ್ ಎನರ್ಜಿಲಿ ಯಾವ ರಾಶಿಗಳಿದೆ ಅವರಿಗೆ ಮಾರ್ಚ್ ತಿಂಗಳು ಹೇಗಿದೆ ಅಂತ ನೋಡೋಣ. ಮಾರ್ಚ್ ತಿಂಗಳು ಹೇಗಿದೆ? Thank you. Yellow travelling ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಗುಡ್ ಟೈಮ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಒಂದು ಒಳ್ಳೆ ರೀತಿಯ ಗುಡ್ ಟೈಮ್ ನಿಮ್ಮ ಜೀವನಕ್ಕೆ ಬರೋದ್ರೆ ಟ್ರಾವೆಲಿಂಗ್ ಮಾಡ್ತೀರಾ, ಫ್ಯಾಮಿಲಿ ಜೊತೆ ಟ್ರಾವೆಲಿಂಗ್ ಹೋಗುವಂಥದ್ದು, ಔಟ್ಸೈಡ್ ಹೋಗುವಂಥದ್ದು, ನೀರಿನ ಪ್ರದೇಶಗಳಲ್ಲಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಟ್ರಾವೆಲಿಂಗ್ ಇದೆ, ಏನೋ ಪ್ಲ್ಯಾನ್ ಕೂಡ ಮಾಡ್ತೀರಾ, ಎಲ್ಲೋ ಹೋಗುವಂಥದ್ದು ಇದೆ. ದುಡ್ಡಿನ ವಿಚಾರವಾಗಿ ಮತ್ತು ತುಂಬ ವರ್ಕ್ ಮಾಡುವಂಥದ್ದು, ಕೆಲಸ ದುಡ್ಡು ಅವಶ್ಯಕತೆ ತುಂಬ ನಿಮಗೆ ಬರುವಂಥದ್ದು ಇದೆ. ಮತ್ತು ಒಂದು ಹಾರ್ಡ್ ವರ್ಕ್, ದುಡ್ಡಿಗೋಸ್ಕರ ತುಂಬ ಕಷ್ಟನ ಪಡ್ತೀರ. ಯಾರಿಗೂ ಕೂಡ ದುಡ್ಡಿಗೆ ಹೇಳಿದರೆ ಅವರು ಕೂಡ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ, ದುಡ್ಡು ಕೂಡ ಬರುವಂಥದ್ದು ಇದೆ. ಮತ್ತು ನ್ಯಾಯ, ಕೋರ್ಟ್ ಕಚೇರಿ ವಿಚಾರವಾಗಿ ಯಾರಾದರೂ ಇಲ್ಲಿ ನ್ಯಾಯ ಕೇಳುವಂಥವ್ರು ಇರ್ಬೋದು, ಅದಕ್ಕೆ ಒಂದು ಒಳ್ಳೆಯ ರೀತಿಯ ನ್ಯಾಯ ಸಿಗೋದ್ರಲ್ಲಿ ಇದೆ. ಒಂದಿಷ್ಟು ಜಡ್ಜ್ಮೆಂಟ್ ಕೂಡ ಮಾಡುವಂಥದ್ದು ಇದೆ. ಈ ಸಿಚುವೇಶನ್ ಏನಿದೆ, ಒಂದು ಒಳ್ಳೆಯ ರೀತಿಯ ನ್ಯಾಯ ಅಂದರೆ ನೀವು ಒಳ್ಳೆ ಕೆಲಸಗಳನ್ನು ಮಾಡಿದ್ದಲ್ಲಿ ಅದಕ್ಕೊಂದು ಒಳ್ಳೆಯ ರೀತಿಯ ಪ್ರತಿಫಲಗಳು ನಿಮಗೆ ಸಿಗುವಂಥದ್ದು ಇದೆ. ಒಂದಿಷ್ಟು ಬ್ಯಾಲೆನ್ಸಿಂಗ್ ಮಾಡ್ತೀರಾ ಪ್ರೀತಿ ವಿಚಾರದಲ್ಲಿ, ಆಸ್ತಿ ವಿಚಾರವಾಗಿ ಕೋರ್ಟ್ ಕಚೇರಿ ಹೋಗುವಂಥದ್ದು, ಈ ಥರ ವಿಚಾರಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಬುದ್ಧಿವಂತರು ಇದ್ದೀರಾ ನೀವು, ತುಂಬ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಳ್ತೀರಾ. ಮತ್ತು ಸ್ಪಿರಿಚುವಲ್ ಕಡೆ ಹೆಚ್ಚಿನ ಆಧ್ಯಾತ್ಮದ ಕಡೆ ತುಂಬ ಹೆಚ್ಚು ವಾಲುವಂಥದ್ದು ಇದೆ. ಅದ್ರ ಕಡೆಯೂ ಕೂಡ ನಿಮಗೆ ಒಂದು ಅಡ್ವೈಸ್ ಕೂಡ ಸಿಗುವಂಥದ್ದು ಇದೆ. ಒಂದು ತುಂಬ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಹೊಸ ಪ್ರೀತಿ ಬರುವಂಥದ್ದು ಇದೆ, ಒಂದು ಹೊಸ ರಿಲೇಷನ್ಶಿಪ್ ಕಂಟಿನ್ಯೂ ಆಗುವಂಥದ್ದು ಇದೆ, ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಒಂದು ಒಳ್ಳೆ ರೀತಿಯ ಒಂದು ಈ ಮಂತಲ್ಲಿ ಮಾರ್ಚ್ ತಿಂಗಳಲ್ಲಿ 3 3 ಬಂದಿದೆ. ಈ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸಕ್ಸಸ್ಸನ್ನು ಈ ಮಂತಲ್ಲಿ ಕಾಣ್ತಿರೋ ದುಡ್ಡಿನ ವಿಚಾರದಲ್ಲಿ, ಪ್ರೀತಿ ವಿಚಾರದಲ್ಲಿ, ನ್ಯಾಯದ ವಿಚಾರವಾಗಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಸಕ್ಸಸ್ ಕೂಡ ಬರೋದ್ರಲ್ಲೇ ಇದೆ. ತಾಯಿಯ ಆಶೀರ್ವಾದನ ಪಡ್ಕೊಳ್ಳಿ. ನಿಮ್ಮ ಬಗ್ಗೆ ನೀವು ತುಂಬ ಕೇರ್ ಮಾಡ್ತೀರಾ ಅಂತಲೂ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ನಿಮ್ಮ ರಿಲೇಟಿವ್ಸ್ ಕಡೆಯಿಂದ ಆಗಿರ್ಬೋದು, ನಿಮ್ಮ ಒಂದು ರಿಲೇಷನ್ಶಿಪ್ ಕಡೆಯಿಂದ ಆಗಿರ್ಬೋದು, ಮೋಸ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮೋಸ ಕೂಡ ಮಾಡ್ತಾರೆ. ದಯವಿಟ್ಟು ಹುಷಾರಾಗಿ ಇರಿ. ಏನೋ ಒಂದು ಹೆಂಡ್ ಆಗುತ್ತೆ ನಿಮ್ಮ ಜೀವನದಲ್ಲಿ. ಒಂದು ರಿಲೇಷನ್ಶಿಪ್ ಹೆಂಡ್ ಆಗೋದ್ರಲ್ಲಿ ಇರ್ಬೋದು. ಒಂದಿಷ್ಟು ನೋವಲ್ಲಿ ಇರ್ತೀರ, ಏನೋ ಒಂದು ವಿಚಾರವಾಗಿ, ಡೆತ್ ವಿಚಾರ ಆಗಿರ್ಬೋದು, ಏನೋ ಒಂದು ವಿಚಾರವಾಗಿ ತುಂಬ ನೋವಲ್ಲಿ ಇರ್ತೀರಾ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮೋಸ ಮಾಡಿದರೆ ಅನ್ನೋ ವಿಚಾರವಾಗಿ ಆ ಫ್ರೆಂಡ್ಶಿಪ್ನ ಎಂಡ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂದು ಸೆಲೆಬ್ರೇಟ್ ಮೂಡಲ್ಲಿ ಇರ್ತೀರ, ಒಂದು ಸೆಲೆಬ್ರೇಟ್ ಕೂಡ ಬರ್ತಾ ಇರುವಂಥದ್ದು. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ವೆಡ್ಡಿಂಗ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು guidance ನಿಮಗೆ ಸಿಗುತ್ತೆ. ಒಂದು ಏಜ್ ಆಗಿರೋರಿಂದ ಒಂದು guidance ಸಿಗ್ಬೋದು. ತುಂಬ ಆಗದೆ ಇರುವಂಥ ಕೆಲಸಗಳು ಆಗುವಂಥ ಸಾಧ್ಯತೆಗಳು ಇದೆ. ಗೈಡೆನ್ಸ್ನ ತಗೊಳ್ಳಿ. ನಿಧಾನ ಆಗ್ತಾ ಇದೆ ಅಂತ ಅಂದರೆ ಗೈಡೆನ್ಸ್ನ ತಗೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ ಅಂತ. ಒಂದು ಹೊಸ ಪ್ರಾಜೆಕ್ಟ್ಗೆ ಕೈ ಹಾಕ್ತೀರಾ ನೀವು ಮುಂದಿನ ದಿನಗಳಲ್ಲಿ. ಈ ಮಾರ್ಚ್ ತಿಂಗಳಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಅದ್ರ ಕಡೆ ಗಮನನ ಕೊಡುವಂಥದ್ದು ಇದೆ. ಬರುವಂಥ ಅವಕಾಶಗಳು ಕೂಡ ಇದೆ. ಯೂನಿವರ್ಸ್ ಕಡೆಯಿಂದ ನಿಮಗೂ ಕೂಡ ಒಂದು ಹೊಸ ಜಾಬ್ ಕೂಡ ಬರುವಂಥದ್ದು ಇದೆ. ಜಾಬ್ ಆಗಿರ್ಬೋದು, ಮತ್ತು ನಿಮಗೆ ಒಂದು ಒಳ್ಳೆಯ ರೀತಿಯ ಒಂದು ರೆಸ್ಪಾನ್ಸ್ ಅಂದರೆ ಇನ್ಸ್ಪಿರೇಷನ್ ಆಗುವಂಥದ್ದು, ಒಂದು ಪ್ರಮೋಷನ್ ಸಿಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಿದೆ. ಮತ್ತು ಏಂಜಲ್ಸ್ ಕಡೆಯಿಂದ ನಿಮಗೆ ಏನು guidance, ಈ ಮೂರು ರಾಶಿಯವರಿಗೆ ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಏಂಜಲ್ಸ್ ಈ ಮೂರು ರಾಶಿಯವರಿಗೆ ವಾಟರ್ ಎನರ್ಜಿ ಜುಡಿಕೋ ಪ್ರಕಾರ ಯಾವ ಗೈಡೆನ್ಸನ್ನು ಕೊಡ್ತೀರಾ ಏಂಜಲ್ಸ್?
ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಆಗ್ತಾ ಇಲ್ಲ ಅಂದರೆ ಈ ವರ್ಷದೊಳಗಡೆ ಆಗುವಂಥದ್ದು ಇದೆ. ಮತ್ತು ನ್ಯೂ ಡೈರೆಕ್ಷನ್ಗೆ ಹೋಗುವಂಥದ್ದು ಇದೆ, ನ್ಯೂ ಡೈರೆಕ್ಷನ್ನ ತಗೊಳ್ಳುವಂಥದ್ದು ಇದೆ. ಹೆಲ್ಪ್ಫುಲ್ ಅಂದರೆ ಜನಗಳ ಹೆಲ್ಪನ್ನು ತಗೊಳ್ಳಿ ಅಂತಲೂ ಇದೆ. ಒಂದು ಕಾಂಪ್ರಮೈಸ್ ಆಗುವಂಥ ಸಾಧ್ಯತೆಗಳು ಕೂಡ ಬರ್ಬೋದು, ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ತೀರಾ. ಒಂದು ವಿಚಾರಗಳಲ್ಲಿ don't stop ಮಾಡೋದಕ್ಕೆ ಹೋಗಬೇಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. Not the right time ಅಂತ ಬಂದಿರುವಂಥದ್ದು. ಇನ್ ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ರಿಕವರಿ ಇದೆ. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ನಿಮ್ಮ ಕೆಲಸಗಳು ಆಗುವಂಥದ್ದು ಇದೆ. ಏಂಜಲ್ಸ್ನ ಸಪೋರ್ಟಿಂಗ್ ನಿಮಗೆ ಇರುತ್ತೆ. ಏಂಜಲನ್ನು ಪ್ರೇಯರ್ ಮಾಡ್ಕೊಳ್ಳಿ, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಪ್ರೇಯರ್ ಮಾಡ್ಕೊಂಡಿದ್ದಲ್ಲಿ ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಈ ಮಂತಲ್ಲಿ ಇರುತ್ತೆ. ಒಂದಿಷ್ಟು ಕೆಲಸಗಳು ಒಂದು ವರ್ಷ ಆಗಬೇಕು, ಇನ್ನೊಂದಿಷ್ಟು ವಿಚಾರಗಳಲ್ಲಿ ಒಂದು ಟೈಮ್ ಇನ್ನೂ ಬಂದಿಲ್ಲ, ಆ ಟೈಮ್ ಬರಬೇಕು. ಒಂದು ಹೊಸ ಡೈರೆಕ್ಷನ್ನ ನೀವು ತಗೊಳ್ತೀರಾ. ಮತ್ತು ಜನಗಳನ್ನು ಹೆಲ್ಪನ್ನು ತಗೊಳ್ಳಿ, ಕಾಂಪ್ರಮೈಸ್ ಮಾಡ್ಕೊಳ್ಳೋಂಗಿದ್ರೆ ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಳಿ. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಏನೋ ಒಂದು ಕೆಲಸಗಳಾಗುವಂಥದ್ದು, ಮಾಡ್ತಾ ಇರುವಂಥ ಕೆಲಸಗಳನ್ನು ಸ್ಟಾಪ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್, ಬಿಗ್ ಹ್ಯಾಪಿ ಚೇಂಜಸ್ ನಿಮಗೆ ಬರ್ತಾ ಇರುವಂಥದ್ದು. ಮೂರು ಕಾರ್ಡ್ಗಳನ್ನ ಇಡ್ತೀನಿ ನಿಮಗೆ. ಇಲ್ಲಿ ಮೂರು ಕಾರ್ಡ್ಗಳಲ್ಲಿ ನಿಮ್ಮ ಕೆಲಸಗಳು ಯಾವಾಗ ಆಗುತ್ತೆ ಅಂತ ನೋಡೋಣ. ಮೂರು ಕಾರ್ಡನ್ನು ಚೂಸ್ ಮಾಡಿಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಯಾವ ಯಾವ ಟೈಮಿಗೆ ಆಗುತ್ತೆ, ಟೈಮಿಂಗ್ ಕಾರ್ಡ್ ಆಗಿರ್ಬೋದು, ನೋಡೋಣ. ಇದು ನಂಬರ್ 2, 4. ಮೂರು ಕಾರ್ಡ್ಗಳನ್ನು ಇಲ್ಲಿ ನಾನು ಇಟ್ಟಿದ್ದೀನಿ, ಮೂರು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ನಂಬರ್ 1 ಪ್ರೇಯರ್ ಮಾಡಿ ತಗೊಳ್ಳಿ, ಪ್ರೇಯರ್ ಮಾಡಿದಿರ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1, ನೀವು ನಿಮ್ಮ ಕೆಲಸಗಳು ಹಾಕಬೇಕು ಅಂತ ಅಂದರೆ ನೀವು ಸ್ವೈಪರ್ ಇಲ್ಲ ಅಂದರೆ ಗ್ರ್ಯಾಂಡ್ ಫಾದರ್ಸ್ನ ಒಂದು ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳಿ. ಮತ್ತು ಅವರ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿದ್ದಲ್ಲಿ ಮಾತ್ರ ಸಾಧ್ಯ. ನಿಮ್ಮ ಈ ಕಾರ್ಡನ್ನು ಚೂಸ್ ಮಾಡಿರುವಂಥದ್ದು ತುಂಬ ಟೈಮನ್ನು ತಗೊಳ್ಬೋದು. ಆ ಟೈಮನ್ನು ತಗೊಂಡು ಅವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದು ಮಾಡಿಕೊಂಡ ನಂತರ ಆಗುವಂಥದ್ದು ಇದೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ?
ಇನ್ನು 15 ಡೇಸ್ ಒಳಗಡೆ ಆಗುವಂಥದ್ದು ಇದೆ. ನಂಬರ್ 3, ಇನ್ನು 28 ಡೇಸ್ ಒಳಗಡೆ ಆಗುವಂಥದ್ದು ಇದೆ. 28 ಡೇಸ್ ಬೇಕಾಗ್ಬೋದು. ಈ ಕಾರ್ಡನ್ನು ಯಾರು ಚೂಸ್ ಮಾಡಿದ್ದೀರಾ, ಎಲ್ಲವೂ ಕೂಡ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಎಲ್ರಿಗೂ ಕೂಡ ಧನ್ಯವಾದಗಳು.